ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ. ಅದಕ್ಕೂ ಪ್ರೋಮೋ ಸಹ ಅಪ್ಲೋಡ್ ಮಾಡಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಸೊ ಅದ್ರ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರಣೆ ಹೇಳೋದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ವಿಡಿಯೋನ, ಅವರು ಸಹ ಇದ್ರ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ, ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಮೊದಲನೇದಾಗಿ ಬಿಗ್ ಬಾಸ್ ಅವರು ಒಂದು ಸಹ ಪ್ರೋಮೋ ಬಿಟ್ಟಿದ್ದಾರಲ್ಲ, ಸೊ ಅದ್ರ ಬಗ್ಗೆ ಮಾತಾಡೋದು, ಅದಾದ ನಂತರ ಬೇರೆ ಟಾಸ್ಕ್ ಬಗ್ಗೆನೂ ಸಹ ಮಾತಾಡುತ್ತೆ ವೀಕ್ಷಕರೇ. ವೀಕ್ಷಕರೇ, ನಾನು ಮೊದಲನೇದಾಗಿ ಒಂದು ವಿಷಯ ತಿಳಿಸ್ಕೊಡ್ತೀನಿ. ಟಾಪ್ 4 ಏನಿದೆ ಅದನ್ನು ಫಿಕ್ಸ್ ಆಗಿಬಿಟ್ಟಿದೆ ವೀಕ್ಷಕರೇ. ಸೊ ಟಾಪ್ 4ಗೆ 4 ಸ್ಪರ್ಧಿಗಳು ಸೆಲೆಕ್ಟ್ ಆಗಿದ್ದಾರೆ. ಅವ್ರು ಯಾರು ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇನ್ನು ಟಾಸ್ಕ್, ಈ ಹೊಸ ಟಾಸ್ಕಿಗೆ ಬಂದರೆ ವೀಕ್ಷಕರೇ, ಸೊ ಸುಮಾರು ಟಾಸ್ಕ್ ಆಡಿಸಿದ್ದಾರೆ ಬಿಗ್ ಬಾಸು ಅಂತ ಹೇಳ್ಬೋದು. ಸೊ ಯಾವುದೆಲ್ಲ ಟಾಸ್ಕ್ ಆಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಪೂರ್ತಿಯಾಗಿ ವೀಕ್ಷಕರೇ. ಸೊ ಮೊದಲನೇದಾಗಿ ಇದೊಂದು ಟಾಸ್ಕ್ನ ಬಿಟ್ಟಿದ್ದಾರೆ. ಸೊ ಇಲ್ಲಿ ಕಂಟೆಸ್ಟೆಂಟು ಫೈನಲ್ ಇನ್ನು 2 ಸ್ಥಾನಗಳು ಮಿಕ್ಕಿದೆ, ಇನ್ನು 3ನೇ ಸ್ಥಾನಗಳು ಮಿಕ್ಕಿದೆ ವೀಕ್ಷಕರೇ. ಲೈಕ್ ಟಾಪ್ 6ಗೆ ಇನ್ನು 3 ಸ್ಥಾನಗಳು ಮಿಕ್ಕಿದೆ. ಆಲ್ರೆಡಿ ವೀಕ್ಷಕರೇ 3 ಜನ ಸೆಲೆಕ್ಟ್ ಆಗಿದ್ದಾರೆ ಟಾಪ್ 3ಗೆ ಅಂತ ಹೇಳ್ಬೋದು. ಅಂದರೆ ಟಾಪ್ 3 ಅಂದರೆ ಲೈಕ್ ಫಿನಾಲೆ ಟಾಪ್ 3 ಅಲ್ಲ, ಲೈಕ್ ಟಾಪ್ 6 ಒಳಗಡೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಅವರಿಬ್ಬರಲ್ಲಿ ಲೈಕ್ ಇನ್ನು ಮಿಕ್ಕಿರೋದು 3 ಜನ, ಧ್ರುವಂತ್, ರಾಶಿಕಾ ಹಾಗೂ ರಘು ಅವರು. ಸೊ ರಾಶಿಕಾ ಹಾಗೂ ರಘು ಅವ್ರಿಗೆ ಒಂದು ಚಾಲೆಂಜ್ನ ಕೊಟ್ಟಿದ್ದಾರೆ. ಸೊ ಇದೊಂದು ಟಾಸ್ಕ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಆ ಕೈಗಳನ್ನ ಪಟ್ಟೀಲೇ ಇಟ್ಕೊಂಡು ಸಪೋರ್ಟಾಗಿ ನಿಂತ್ಕೋಬೇಕು ವೀಕ್ಷಕರೇ. ಸೊ ಅಲ್ಲಿ ಏನಿದೆ ಆಪೋಸಿಟ್ ಟೀಮ್ಗಳು ಏನಿರ್ತಾರೆ, ಲೈಕ್ ಯಾರಂದರೆ ಅದು ಧ್ರುವಂತ್ ಹಾಗೂ ಅಶ್ವಿನಿ ಅವ್ರೇನಿದ್ದಾರೆ, ಅವರು ಬಂದ್ಬಿಟ್ಟು ಈ ಕೈಗಳನ್ನ ಬಿಡಿಸೋ ಥರ ಮಾಡಬೇಕು ವೀಕ್ಷಕರೇ. ಲೈಕ್ ರೀಸನ್ ಕೊಟ್ಟರು ಹೇಳ್ಬೋದು, ಇಲ್ಲಾಂದರೆ ಹಂಗೂ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಅವರ ಕೈ ಬಿಡೋ ಥರ ಮಾಡಬೇಕು ಇವರು. ಸೋಪು ನೀರನ್ನ ಹೆಚ್ಬೋದು, ಅವ್ರ ಮುಖಕ್ಕಾಗಿ ಹೆಚ್ಬೋದು, ಎಲ್ಲಿ ಬೇಕಾದ್ರೂ ಹೆಚ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಅಶ್ವಿನಿ ಅವ್ರು ಏನಿದ್ದಾರೆ ಅವರು ಲೈಕ್ ರಾಶಿಕಾ ಅವ್ರ ಹತ್ರ ಹೋಗಿ ಹೇಗಿದ್ದೀರಾ ರಾಶಿಕಾ ಅವರೇ ಅಂತ ಕೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಇಲ್ಲಿ ಅವ್ರು ಏನಿದ್ದಾರೆ ಅವ್ರು ಹೇಳ್ತಾರೆ, ಏನಣ್ಣ ಇದು ಲೈಕ್ ಅವರ ವಿಚಾರಿಸ್ತವ್ರೆ ಅಷ್ಟೇ, ಅವರೇನು ಲೈಕ್ ನೀರನ್ನ ಹೆಚ್ಚ್ತಾ ಇಲ್ಲ, ಸುಮ್ಮನೆ ಅವರ ಆರೋಗ್ಯನ ವಿಚಾರಿಸ್ತವ್ರೆ ಅಂತ ಗಿಲ್ಲಿ ಅವರು ಹೇಳ್ತಾರೆ. ಸೊ ವೀಕ್ಷಕರೇ, ಅದಕ್ಕಾಗಿ ಅಶ್ವಿನಿ ಅವರು ಹೇಳ್ತಾರೆ, ಆಟದ ಭರದಲ್ಲಿ ಯಾರದೇ ವ್ಯಕ್ತಿತ್ವನ ಕೆಳಗಡೆ ಹಾಕಬಾರ್ದು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದಕ್ಕಾಗಿ ರಕ್ಷಿತ್ ಅವರು ಕೂತಿರ್ತಾರೆ ಸುಮ್ಮನೆ. ಅವಾಗ ಅವ್ರಿಗೆ ಲೈಕ್ ಸ್ವಲ್ಪ ಟ್ರಿಗರ್ ಆಗಿ ಅವರು ಹೇಳ್ತಾರೆ ವೀಕ್ಷಕರೇ. ಏನಪ್ಪ ಹೇಳ್ತಾರೆ ಅಂದರೆ, ಫಸ್ಟ್ ವೀಕಿಂದ ಟ್ರಬಲ್ ಮಾಡಿ ಜನ ಇವಾಗ ಟ್ರಬಲ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹೇಗಿರುತ್ತೆ, ಸೊ ಆ ಥರ ಹೇಳ್ತಾರೆ ವೀಕ್ಷಕರೇ. ಅದು ಅಶ್ವಿನಿ ಅವ್ರಿಗೆ ಹೇಳೋದು ವೀಕ್ಷಕರೇ. ಅವರು ಫಸ್ಟೆಲ್ಲ ತುಂಬ ಲೈಕ್ ಜಗಳ ಆಡ್ತಾಯಿದ್ರು. ಸೊ ಇವಾಗ ಅವರು ಶಾಂತತೆಯಿಂದ ಇದ್ದಾರೆ. ಸೊ ಆದ್ದರಿಂದ ಅವರು ಲೈಕ್ ರಕ್ಷಿತ್ ಅವರು ಹೇಳ್ತಾ ಇದ್ದಾರೆ ಅಶ್ವಿನಿ ಅವ್ರಿಗೆ ಅಂತ ಹೇಳ್ಬೋದು. ಅದು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಅದಕ್ಕಾಗಿ ವೀಕ್ಷಕರೇ ಅಶ್ವಿನಿ ಅವರು ಹೇಳ್ತಾರೆ, ಅದು ನನ್ನ ವ್ಯಕ್ತಿತ್ವ ಅಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ರಕ್ಷಿತ್ ಅವರು ಹೇಳ್ತಾರೆ, ಲೈಕ್ ಒಳ್ಳೆಯವರಾಗಿ ಟ್ರೈ ಮಾಡ್ತಾಯಿದ್ದಾರೆ, ಒಳ್ಳೆಯವ್ರಿಗೆ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ಅಂತ ರಕ್ಷಿತ್ ಅವರು ಹೇಳ್ತಾರೆ ವೀಕ್ಷಕರೇ. ಸೊ ಅದಕ್ಕಾಗಿ ಲೈಕ್ ಅಶ್ವಿನಿ ಅವರು ಹೇಳ್ತಾರೆ, ಇವಾಗಾರು ಒಂದಾಗೋಣ ಅಂತ, ಲೈಕ್ ಲಾಸ್ಟ್ ವೀಕ್ ಅಲ್ವಾ, ಅದಕ್ಕೆ ಒಂದಾಗೋಣ ಅಂತ ಸೈಲೆಂಟಾಗಿದ್ದೀನಿ, ಲೈಕ್ ಏನು ಮಾಡ್ತಾಯಿಲ್ಲ ತೊಂದರೆಗಳು ಅಂತ ಹೇಳ್ತಾರೆ ವೀಕ್ಷಕರೇ ಅಶ್ವಿನಿ ಅವರು. ಸೊ ಅದಕ್ಕಾಗಿ ರಕ್ಷಿತ್ ಅವರು ಏನಂತ ಹೇಳ್ತಾರೆ ಅಂದರೆ, ಇವಾಗ ನಾವೆಲ್ಲರೂ ತಲೆ ಕೆರ್ಕೋಬೇಕು ಅಶ್ವಿನಿ ಅವರ ಆ್ಯಕ್ಟಿಂಗ್ ನೋಡಿ ಅಂತ ರಕ್ಷಿತಾ ಅವರು ಕಾವ್ಯ ಅವ್ರಿಗೂ ಗಿಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರೆ ವೀಕ್ಷಕರೇ. ಅದ ನಂತರ ಇನ್ನೊಂದು ಸಹ ಹೇಳ್ತಾರೆ, 2 ದಿವಸದಿಂದ ಲೈಕ್ ಮುಖವಾಡ ಚೇಂಜ್ ಆಗ್ತಿದೆ ಬೇಗ ಬೇಗನೆ ಅಂತ ಹೇಳ್ತಿದ್ದಾರೆ. ನಮಗೊಂದು ಇಂಡಿಕೇಶನ್ ಸಿಗ್ತಿರೋ ಪ್ರಕಾರ ವೀಕ್ಷಕರೇ, ರಘು ಅವರು ಟಾಸ್ಕ್ ಗೆದ್ದಿರ್ಬೋದು. ಏನಕ್ಕಪ್ಪ ಅಂದರೆ ಲೈಕ್ ರಕ್ಷಿತ್ ಅವರು ಹೇಳ್ಬೇಕಾದ್ರೆ ರಾಶಿಕಾ ಅವರು ಬಂದು ಕೂತ್ಕೊಬಿಟ್ಟಿದ್ರು. ಸೊ ಅಲ್ಲಿ ಲೈಕ್ ರಘು ಅವರು ಗೆದ್ದಿದ್ದಾರೆ ಅಂತ ಅನ್ಕೋತೀನಿ ವೀಕ್ಷಕರೇ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ರಾಶಿಕಾ ಅವರು ಗೆದ್ದಿರ್ಬೋದು. ಬಟ್ ನನ್ನ ಪ್ರಿಡಿಕ್ಷನ್ ಪ್ರಕಾರ ಹೇಳಿದೆ, ಲೈಕ್ ರಘು ಅವರು ಗೆದ್ದಿರ್ಬೋದು ಅಂತ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ನಾನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಲೈಕ್ ಎರಡು ಟಾಸ್ಕ್ಗಳನ್ನ ಆಡಿಸಿದ್ದಾರೆ. ಒಂದು ಮೊದಲನೇದಾಗಿ ಬಂದು ಅದು ವೆಯ್ಟ್ ಲಿಫ್ಟಿಂಗು. ಸೊ ಅದು ನೀವು ನೋಡಿರ್ಬೋದು ಎಪಿಸೋಡಲ್ಲಿ. ಇನ್ನು ನೆಕ್ಸ್ಟ್ ಟಾಸ್ಕ್ ಬಂದು ಅದು ಕೊಚ್ಚೆದು ಲೈಕ್ ಏನು ಮಣ್ಣಿದೆ ಅದನ್ನೆಲ್ಲ ಬಟ್ಟೆಗೆ ಹಾಕೊಂಡ್ಬಂದು ಆ ಒಂದು ಬಕೆಟ್ ಕೊಟ್ಟಿರ್ತಾರೆ, ಸೂಕ್ತವಾದ ಬಕೆಟು. ಸೊ ಅದರೊಳಗಡೆ ಬಿಡಬೇಕು. ಅದರ ನಂತರ ಸ್ಯಾಂಡ್ ಏನು ಕೊಟ್ಟಿರ್ತಾರೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಆ ಬಕೆಟ್ನ ಮೇಲೆ ನೇತಾಕಿರ್ತಾರೆ ವೀಕ್ಷಕರೇ. ಸೊ ಆ ಬಕೆಟ್ಗೆ ಈ ಮಣ್ಣೆಲ್ಲ ಎಡ್ಸ್ಬೇಕು. ಸೊ ಅದೇ ರೀತಿಯಾಗಿ ಆ ಟಾಸ್ಕ್ನ ಗೆದ್ದವರು ಕಾವ್ಯ ಅವರು ವೀಕ್ಷಕರೇ. ಸೊ ಕಾವ್ಯ ಅವರು ಆ ಟಾಸ್ಕ್ನ ಗೆದ್ದು ಅವರು ಲೈಕ್ ಟಾಪ್ 6ಗೆ ಆಯ್ಕೆ ಆಗಿದ್ದಾರೆ. ಅವರ ಫೋಟೋ ಮುಂದೆ ಏನಿದೆ ಟಿಕ್ ಮಾರ್ಕ್ ಬಂದಿದೆ. ಧನುಷ್ ಅವರ ಮುಂದೆ ಹೇಗೆ ಬಂದಿದೆ ಅದೇ ರೀತಿಯಾಗಿ ಬಂದಿದೆ. ಅಶ್ವಿನಿ ಅವರು ಸಹ ಟಾಪ್ 6ಗೆ ಆಯ್ಕೆ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಈಗ 3 ಜನ ಕಂಟೆಸ್ಟೆಂಟು ಟಾಪ್ 6ಗೆ ಆಯ್ಕೆ ಆಗಿದ್ದಾರೆ. ಅದು ಅಶ್ವಿನಿ ಅವರು, ಧನುಷ್ ಅವರು ಹಾಗೂ ಕಾವ್ಯ ಅವರು ವೀಕ್ಷಕರೇ. ಇನ್ನು ಯಾರು ನಿಮ್ಮ ಪ್ರಕಾರ ಆಗಬೇಕು ಟಾಪ್ 6ಗೆ ಅಂತ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದ್ರೆ ಏನಪ್ಪ ಅಂದರೆ ಅದು ವೋಟಿಂಗ್ ರಿಸಲ್ಟ್ ಬಗ್ಗೆ ವೀಕ್ಷಕರೇ. ಸೊ ನಾವು ಕೊನೆ ಸ್ಥಾನದಿಂದ ಹೋಗೋಣ. ಕೊನೆ ಸ್ಥಾನದಲ್ಲಿರೋದು ಅದು ರಾಶಿಕಾ ಅವರು ವೀಕ್ಷಕರೇ. ಸೊ ಇವರಿಗೆ 7,000 ಓಟ್ಗಳು ಸಿಕ್ಕಿದೆ. ಆರನೇ ಸ್ಥಾನದಲ್ಲಿ ಅದು ಅಶ್ವಿನಿ ಅವರು, ಇವ್ರಿಗೆ 10,000 ಓಟ್ಗಳು ಸಿಕ್ಕಿದೆ. ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವರು, ನಾಲ್ಕನೇ ಸ್ಥಾನದಲ್ಲಿ ನಿಮ್ಗೆ ಗೊತ್ತಿರ್ಬೋದು ಅದು ಕಾವ್ಯ ಅವರು. ಕಾವ್ಯ ಅವರ ಸ್ಥಾನ ಏನಿದೆ ನಾವು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ, ಮೂರನೇ ಸ್ಥಾನದಲ್ಲಿ ಇದ್ದವರು. ಇನ್ನು ಮೂರನೇ ಸ್ಥಾನದಲ್ಲಿ ರಘು ಅವರಿರೋದು, ಎರಡನೇ ಸ್ಥಾನದಲ್ಲಿ ರಕ್ಷಿತ್ ಅವರಿರೋದು ಹಾಗೂ ಮೊದಲನೇ ಸ್ಥಾನದಲ್ಲಿ ವೀಕ್ಷಕರೇ ಗಿಲ್ಲಿ ಅವರಿರೋದು. ಸೊ ಗಿಲ್ಲಿ ಹಾಗೂ ರಕ್ಷಿತ್ ಅವರು ಟಾಪ್ 6 ಇಂದ ಹೊರಗಡೆ ಉಳಿದಿದ್ದಾರೆ. ನೀವು ಇನ್ನೇ ಎಪಿಸೋಡಲ್ಲಿ ನೋಡಿರ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಇಲ್ಲಿ ಗಂಟ ವಿಡಿಯೋನ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕಾ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ.